ಅಕ್ಷರಪಳ್ಳಿ ಎನ್ನುವ ಗ್ರಾಮದಲ್ಲಿ ರೋಜಾ ಎನ್ನುವ ತುಂಬಾ ಹಣ ಇರುವ ಹುಡುಗಿ ಇದ್ಲು. ಅವಳು ಅದೇ ಊರಿನಲ್ಲಿರುವ ಕಿರಣ್ ಎನ್ನುವ ಬಡ ಹುಡುಗನನ್ನು ಪ್ರೀತಿ ಮಾಡ್ತಾ ಇದ್ಲು. ಅದೇ ವಿಷಯವನ್ನು ತನ್ನ ತಂದೆಯಾದ ರಾಘವಯ್ಯನಿಗೆ ಹೇಳಿದ್ಲು. ರಾಘವಯ್ಯ ಆ ವಿಷಯವನ್ನು ಕೇಳಿ ತುಂಬಾ ಸಂತೋಷಪಟ್ಟ. ರೋಜಾ, ಒಳ್ಳೆ ಮಾತೇಳ್ದೆಮ್ಮ. ಅವರ ಕುಟುಂಬ ತುಂಬಾ ಒಳ್ಳೆ ಕುಟುಂಬ. ಆ ಹುಡುಗ ಕೂಡ ತುಂಬಾ ಒಳ್ಳೆ ಹುಡುಗ. ಅವನಿಗೆ ನಮ್ಮ ಊರಲ್ಲೇ ಟೀಚರ್ ಕೆಲ್ಸ ಸಿಕ್ಕಿದೆ. ಹೀಗೆ ಮದುವೆಗೆ ಎಲ್ಲರೂ ಒಪ್ಪಿಕೊಂಡ್ರು. ಸ್ವಲ್ಪ ದಿನದಲ್ಲೇ ಮದುವೆ ತುಂಬಾ ಗ್ರ್ಯಾಂಡ್ ಆಗಿ ನಡೆಯಿತು. ಸೊಸೆ ಅತ್ತೆ ಮನೆಗೆ ಕಾಲಿಟ್ಲು. ಹೀಗೆ 2-3 ದಿನ ಕಳೆದ ನಂತರ ರೋಜಾ ಕಿರಣ್ ಜೊತೆ ಹೀಗೆ ಹೇಳಿದ್ಲು, ಮನೆಯಲ್ಲಿ ಗಾಳಿ ಬೇಕಂದ್ರೆ ಕಿಟಕಿನ ಓಪನ್ ಮಾಡ್ಬೇಕು. ಮನೆಯಲ್ಲಿ ಫ್ಯಾನ್ ಇಲ್ಲ, ಎಸಿನೂ ಇಲ್ಲ, ಅಟ್ಲೀಸ್ಟ್ ಕೂಲರ್ ಕೂಡ ಇಲ್ವೇ ಇಲ್ಲ. ಮನೆಯಲ್ಲಿ ತಂಪಾಗಿರುವ ನೀರ್ನ ಕುಡಿಬೇಕು ಅಂದ್ರೆ ಮಡಿಕೆ ನೀರನ್ನು ಕುಡಿಬೇಕು. ಆ ಮಡಿಕೆ ನೀರು ಯಾವಾಗ ತಂಪಾಗಿರುತ್ತೆ ಅಂತಾನೆ ಗೊತ್ತಿಲ್ಲ. ಇವಾಗ ಏನ್ ಹೇಳ್ತಿದೀಯಾ? ಏನ್ ಹೇಳಕ್ಕೆ ಬರದಾದ್ರೂ ಡೈರೆಕ್ಟಾಗಿ ಹೇಳು ರೋಜಾ. ಆ ಮಾತನ್ನು ಕೇಳಿ ರೋಜಾ ತುಂಬಾ ಕೋಪದಿಂದ, ನನಗೆ ಈ ಮನೇಲಿರ್ಲಿಕ್ಕೆ ಇಷ್ಟ ಇಲ್ಲ ರೀ. ಯಾಕೆ ಅಂದ್ರೆ ಈ ಮನೆಯಲ್ಲಿ ಯಾವ ಸೌಕರ್ಯನೂ ಇಲ್ಲ. ನೀವು ನನಗೋಸ್ಕರ ಫ್ರಿಜ್ಜು, ಕೂಲರು, ಫ್ಯಾನು ಅಂತ ಎಲ್ಲನೂ ತಗೊಂಬನ್ನಿ. ಇಲ್ಲದಿದ್ರೆ ನಾವು ನಮ್ಮನೆಗೆ ಹೋಗೋಣ, ಅಲ್ಲಿ ಸಂತೋಷವಾಗಿ ಇರೋಣ. ಹಾಗೆ ರೋಜಾ ಹೇಳಿದಾಗ ಕಿರಣ್ ಅದಕ್ಕೆ ಒಪ್ಪಲಿಲ್ಲ. ಹೀಗೆ ಆ ಮಾತನ್ನು ಕೇಳಿ ಕಿರಣ್ ತಂದೆ ತಾಯಿ ಕೂಡ ಹೊರಗಡೆ ತುಂಬಾ ಬೇಜಾರ್ ಮಾಡ್ತಾ ಇದ್ರು. ಗಂಡ ಹೆಂಡತಿ ಇಬ್ರು ತುಂಬಾ ಬೇಜಾರ್ ಮಾಡ್ಕೊಂಡು ನಿಂತಿದ್ರು. ರೀ, ಆ ಹುಡುಗಿ ನಮ್ಮ ಮನೆಯಲ್ಲಿ ತುಂಬಾ ಕಷ್ಟಪಡ್ತಾ ಇದ್ದಾಳೆ. ಅವಳನ್ನ ಗಂಡನ ಕರ್ಕೊಂಡು ತಾಯಿ ಮನೆಗೆ ಹೋಗ್ಲಿಕ್ಕೆ ಹೇಳ್ತೀನಿ. ಅಲ್ಲಾದ್ರೂ ಅವಳು ಸಂತೋಷವಾಗಿರ್ಲಿ. ಸರಿ ಶಾಂತಮ್ಮ, ಇವಾಗ್ಲೇ ಹೇಳ್ತೀನಿ. ಹಾಗೆ ಅಂತ ಹೇಳಿ ಇಬ್ಬರು ಮನೆಯೊಳಗೆ ಹೋದ್ರು. ಇಲ್ ನೋಡಮ್ಮ, ನೀನು ನಿನ್ನ ಗಂಡನ ಕರ್ಕೊಂಡು ನಿನ್ನ ತಾಯಿ ಮನೆಗೆ ಹೋಗು. ನೀವಿಬ್ರು ಸಂತೋಷವಾಗಿ ಇದ್ರೆ ನಮಗೆ ಅಷ್ಟೇ ಸಾಕು. ಅತ್ತೆ ಮಾವನ ಮಾತನ್ನು ಕೇಳಿ ರೋಜಾ ತುಂಬಾ ಸಂತೋಷಪಟ್ಲು. ಆ ನಂತರ ತನ್ನ ಗಂಡನನ್ನು ಕರ್ಕೊಂಡು ತನ್ನ ತವರು ಮನೆಗೆ ಹೋದ್ಲು. ಅಲ್ಲಿ ರೋಜಾ ನಡೆದ ವಿಚಾರವನ್ನು ತನ್ನ ತಂದೆಯ ಬಳಿ ಹೇಳಿದ್ಲು. ಮಾತನ್ನು ಕೇಳಿ ರೋಜನ ತಂದೆ ಸ್ವಲ್ಪ ಸಂತೋಷ ಪಟ್ರೂ ಕೂಡ ಮನ್ಸೊಳಗೆ ಸ್ವಲ್ಪ ದುಃಖ ಇತ್ತು. ರೋಜಾ ಆ ಕಡೆ ಹೋದ ನಂತರ ರಾಘವಯ್ಯ ತನ್ನ ಅಳಿಯನ್ ಜೊತೆ ಹೀಗೆ ಹೇಳಿದ್ರು, ಅಳಿಯಂದ್ರೆ, ನಿಮ್ಮ ತಂದೆ ತಾಯಿಯ ಒಪ್ಪಿಗೆಯಿಂದನೇ ನೀವಿಲ್ಲಿಗೆ ಬಂದ್ರಾ ಅಥವಾ ನನ್ನ ಮಗಳ ಹಿಂಸೆಯಿಂದ ಬಂದ್ರಾ? ಇಲ್ಲ ಮಾವಯ್ಯ, ನಿಮ್ಮ ಮಗಳ ಬಲವಂತದಿಂದ ನಾನಿಲ್ಲಿಗೆ ಬರ್ಲಿಲ್ಲ. ನನ್ನ ತಂದೆ ತಾಯಿ ಒಪ್ಪಿದ ನಂತರನೇ ನಾನಿಲ್ಲಿಗೆ ಬಂದಿದ್ದು. ಆದ್ರೆ ನನ್ನ ತಂದೆ ತಾಯಿನ ಬಿಟ್ಟು ಬರ್ಲಿಕ್ಕೆ ನನಗೆ ಮನ್ಸೇ ಇಲ್ಲ. ಆದ್ರೆ ಪರಿಸ್ಥಿತಿ ನನ್ನ ಇಲ್ಲಿ ತನಕ ಬರುವ ಹಾಗೆ ಮಾಡಿದೆ.
ನನಗೆ ಅರ್ಥ ಆಗ್ತಿದೆ ಅಳಿಯಂದ್ರೆ, ನನ್ನ ಮಗಳ ಹಿಂಸೆಯಿಂದಾನೇ ನೀವು ಈ ಮನೆಗೆ ಬಂದಿರೋದು ಅಂತ ನನಗೆ ಅರ್ಥ ಆಯ್ತು. ಸರಿ ಅಳಿಯಂದ್ರೆ, ನೀವಿಬ್ರು ಸಂತೋಷವಾಗಿರಿ, ನನಗೆ ಅಷ್ಟೇ ಸಾಕು ಹಾಗೆ ಅಂತ ಹೇಳಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಮಗ ಮನೆಯಲ್ಲಿ ಇಲ್ಲದ ಕಾರಣ ತಂದೆ ತಾಯಿ ತುಂಬಾನೇ ಬೇಜಾರ್ ಮಾಡ್ತಿದ್ರು. ಏನ್ರಿ, ನಾವು ಕೂಡ ಕಿರಣ್ ಹತ್ರ ಹೋಗೋಣ? ನಾವು ಕೂಡ ಅಲ್ಲೇ ಇರೋಣ ರೀ. ನನಗೆ ಕಿರಣ್ನ ಬಿಟ್ಟು ಇರ್ಲಿಕ್ಕೆ ಮನ್ಸೇ ಇಲ್ಲ ರೀ. ಬೇಡ ಕಣೆ, ಹಾಗೆಲ್ಲ ನಾವು ಹೋಗೋದು ತುಂಬಾ ತಪ್ಪು. ಹಾಗೆ ಹೋಗಿರೋದು ನಮಗೆ ಅವಮಾನ. ಆಮೇಲೆ ನೋಡೋರೆಲ್ಲ ತುಂಬಾ ಕೇವಲವಾಗಿ ಮಾತಾಡ್ತಾರೆ. ಹಾಗೆ ಎಷ್ಟು ಹೇಳಿದ್ರೂ ಕೂಡ ಶಾಂತಮ್ಮ ಗಂಡನ ಮಾತನ್ನು ಕೇಳಲೇ ಇಲ್ಲ. ಶಾಂತಮ್ಮ ಏನೇ ಆದ್ರೂ ಈ ಮನೇಲಿ ಇರೋದಿಲ್ಲ, ಮಗನ ಮನೆಗೆ ಕರ್ಕೊಂಡೋಗಿ ಅಂತ ಜಗಳ ಮಾಡ್ತಾ ಇದ್ರು. ಅಷ್ಟರಲ್ಲಿ ಕಿರಣ್ ಅಲ್ಲಿಗೆ ಬಂದ. ಅವರು ಮಾತನಾಡಿದ್ದನ್ನೆಲ್ಲ ಕೇಳ್ಕೊಂಡೇ ಇದ್ದ. ಅಪ್ಪ, ಅಮ್ಮ, ನೀವು ನನ್ ಜೊತೆನೇ ಅದೇ ಮನೆಯಲ್ಲಿ ಇರ್ತೀರಾ ಅಂತ ಒಪ್ಕೊಳ್ಳಿ, ಬೇಕಾದ್ರೆ ನಾನು ರೋಜನ್ ಜೊತೆ ಮಾತಾಡ್ತೀನಿ ಹಾಗೆ ಅಂತ ಕಿರಣ್ ಕೂಡ ಹೇಳಿದ. ಆ ದಿನ ಮನೆಗೆ ಹೋಗಿ ಕಿರಣ್ ರೋಜನ್ ಜೊತೆ ನಡೆದ ವಿಚಾರವನ್ನು ಹೇಳಿದ. ಆದ್ರೆ ರೋಜನಿಗೆ ತನ್ನ ಅತ್ತೆ ಮಾವ ಮನೇಲಿ ಬಂದಿರೋದು ಇಷ್ಟ ಇಲ್ಲ. ಆದ್ರೆ ಹೇಗೆ ಆ ವಿಚಾರವನ್ನು ಗಂಡನ್ ಜೊತೆ ಹೇಳೋದು ಅಂತ. ರೀ, ನಿಮ್ ತಂದೆ ತಾಯಿಗೆ ಈ ಮನೇಲಿ ಇರ್ಲಿಕ್ಕೆ ಆಗೋದಿಲ್ಲ ಕಣ್ರಿ. ಅವರು ಪ್ರತಿದಿನ ತುಂಬಾನೇ ಕಷ್ಟ ಅನ್ಭವಿಸ್ತಾರೆ. ಬೇಕಂದ್ರೆ ನಮ್ಮ ಶೆಡ್ ಇದೆ ಅಲ್ವಾ, ಅಲ್ಲಿ ಬಿಡಿ, ಅಲ್ಲಿ ಅವರಿಗೆ ಎಲ್ಲ ಸೌಕರ್ಯನೂ ಇರುತ್ತೆ. ಆ ಮಾತನ್ನು ಕೇಳಿ ಕಿರಣ್ ಕೂಡ ಹಿಂದೆ ಮುಂದೆ ಆಲೋಚನೆ ಮಾಡದೆ ರೋಜಾ ಹೇಳಿದ ಹಾಗೆ ತಂದೆ ತಾಯಿನ ಶೆಡ್ಡಲ್ಲಿ ಇರ್ಲಿಕ್ಕೆ ಒಪ್ಪಿಕೊಂಡ. ಅದು ಹುಲ್ಲಿನ ಮನೆ ಆದ ಕಾರಣ ಅವರು ಬಿಸಿಲಲ್ಲಿ ತುಂಬಾ ಕಷ್ಟಪಡ್ತಾ ಇದ್ರು. ಅವರಿಗೆ ಮಲ್ಕೊಳ್ಳಕ್ಕೆ ಒಂದು ಮಂಚ ಕೂಡ ಇರ್ಲಿಲ್ಲ. ಅವರು ಬರೀ ನೆಲದಲ್ಲೇ ಮಲಗಿ ನಿದ್ರೆ ಮಾಡ್ತಾ ಇದ್ರು. ನಾವು ನಮ್ಮ ಮನೆಯಲ್ಲೇ ಆರಾಮವಾಗಿ ಇದ್ದೋ, ಅಲ್ಲಿ ಬೆಡ್ ಮೇಲೆ ಮಲ್ಕೋತಾ ಇದ್ದೋ. ಇವಾಗ ನೋಡ್ದ ನೆಲದ ಮೇಲೆ ಮಲ್ಕೊಂಡಿದೀವಿ. ತುಂಬಾ ಸೆಕೆ ಆಗ್ತಿದೆ. ಇಲ್ಲಿ ಒಂದು ಫ್ಯಾನ್ ಕೂಡ ಇಲ್ಲ. ನಾವು ಊಟ ಮಾಡಿದ್ವಾ ಇಲ್ವಾ ಅಂತ ನಮ್ನ ಕೇಳೋರು ಕೂಡ ಯಾರೂ ಇಲ್ಲ. ನಾವು ಇಲ್ಲಿ ಬಂದಿದ್ದು ನಮ್ಮ ಮಗನ ಹತ್ರನೇ ಇರೋಣ ಅಂತ. ಸೌಕರ್ಯದ ಬಗ್ಗೆ ಆಲೋಚನೆ ಮಾಡಿ ನಾವಿಲ್ಲಿಗೆ ಬಂದಿಲ್ಲ ಕಣ್ರಿ. ಯಾರೂ ಕೂಡ ಬೇಕು ಅಂತ ನಮ್ನ ಈ ಮನೆಯಲ್ಲಿ ಇರ್ಸಿಲ್ಲ ಅಲ್ವಾ? ಸೊಸೆ ಕೂಡ ನಮ್ ಬಗ್ಗೆ ಯೋಚನೆ ಮಾಡಿನೇ ಇಲ್ಲಿರ್ಸಿರೋದು. ನೀನು ಆ ರೀತಿ ಅರ್ಥ ಮಾಡ್ಕೊಂಡಿದ್ದೀಯಾ? ನಾನು ಹೊರಟು ನಮ್ಮನೆಗೆ ಹೋಗ್ತೀನಿ. ರೀ, ಕಷ್ಟನೋ ನಷ್ಟನೋ ನಾವು ಇಲ್ಲೇ ಇರೋಣ ರೀ, ಹಾಗೆ ಅಂತ ಹೇಳಿದ್ರು ಶಾಂತಮ್ಮ. ಹೀಗೆ ಅವರಿಬ್ಬರು ಅಲ್ಲೇ ಇದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಅವ್ರನ್ನ ನೋಡೋರು ಕೂಡ ಯಾರೂ ಇರ್ಲಿಲ್ಲ. ಮಗ ಇದ್ರ ಬಗ್ಗೆ ರೋಜನ್ ಜೊತೆ ಹೇಳುವಾಗ ರೋಜಾ ಅದನ್ನು ದೊಡ್ಡದಾಗಿ ತೆಗೆದುಕೊಳ್ಳಲಿಲ್ಲ. ಹೀಗೆ ಅದರ ಬಗ್ಗೆನೇ ಅವರಿಬ್ಬರಿಗೂ ಜಗಳ ಕೂಡ ನಡೀತಾ ಇತ್ತು. ಈ ಜಗಳವನ್ನೆಲ್ಲ ರೋಜಾ ತಂದೆ ಕೂಡ ಕಿವಿಕೊಟ್ಟು ಕೇಳ್ತಾ ಇದ್ರು. ಅದನ್ನು ನೋಡಿ ಅವಳ ತಂದೆ ತುಂಬಾ ಬೇಜಾರ್ ಮಾಡ್ತಾನೆ ಇದ್ರು. ಆ ನಂತರ ಅಲ್ಲಿಂದ ಹೊರಟು ಈಚೆ ಬರುವಾಗ ಈ ಕಡೆ ಶಾಂತಮ್ಮ ಅವರ ಗಂಡ ಕೂಡ ಜಗಳವನ್ನು ಮಾಡ್ತಾ ಇದ್ರು. ಅವರ ಜಗಳವನ್ನು ಕೇಳಿದ ರಾಘವಯ್ಯ ಅವರ ಮನ್ಸಲ್ಲಿ ಹೀಗೆ ಆಲೋಚನೆ ಮಾಡಿದ್ರು. ತನ್ನ ಮಗನ ಹತ್ತಿರ ಇರ್ಬೇಕು ಅಂತ ತಂದೆ ತಾಯಿ ಇಬ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಆದ್ರೆ ನನ್ನ ಮಗಳು ಸೌಕರ್ಯ ನೋಡಿ ಇಲ್ಲಿ ಬಂದ್ಬಿಟ್ಲು. ಇವರೆಲ್ಲರೂ ಚೆನ್ನಾಗಿ ಇರ್ಬೇಕು ಅಂದ್ರೆ ಈ ತಂದೆ ತಾಯಿಗೆ ನನ್ನ ಕೈಯಲ್ಲಾದ ಸೌಕರ್ಯಗಳನ್ನು ನಾನು ಖಂಡಿತ ಮಾಡಿ ಕೊಡ್ಲೇಬೇಕು. ಹೀಗೆ ಆಲೋಚನೆ ಮಾಡ್ಕೊಂಡು ಅಲ್ಲಿಂದ ಹೊರಟು ಹೋದ. ಹೀಗೆ ತುಂಬಾ ಸಮಯದ ನಂತರ ಕಿರಣ್ ಅಲ್ಲಿಗೆ ಬಂದ. ಅಮ್ಮ, ನಮ್ಮ ಮೂವರಿಗೆ ಊಟವನ್ನು ತಂದಿದ್ದೀನಿ, ನಾವು ಇಲ್ಲೇ ಊಟ ಮಾಡೋಣಮ್ಮ. ಅವನ ಮಾತನ್ನು ಕೇಳಿ ತಂದೆ ತಾಯಿ ಇಬ್ರು ತುಂಬಾನೇ ಆಶ್ಚರ್ಯಪಟ್ರು. ಇಲ್ಲೇನಪ್ಪ ಊಟ ಮಾಡೋದು ಹಾಗೆ ಅಂತ ಅವನನ್ನೇ ಪ್ರಶ್ನೆ ಕೇಳಿದ್ರು. ಏನಮ್ಮ, ಊಟಕ್ಕೋಸ್ಕರ ನಿಮ್ಮ ಸೊಸೆ ಮನೆಗೆ ಕರಿತಾಳೆ ಅಂತ ಆಲೋಚನೆ ಮಾಡ್ತಿದ್ದೀರಾ? ಅದು ಯಾವಾಗ್ಲೂ ನಡೆಯಲ್ಲಮ್ಮ. ನಿಮ್ಮ ಸೊಸೆ ನಿಮ್ಗೋಸ್ಕರ ಊಟ ತಂದ್ಕೊಡ್ತಾಳೆ ಅಂತ ನೀವು ಸಂತೋಷ ಪಡ್ಬೇಡಿ, ಅದೆಲ್ಲ ನಡೆಯೋದಿಲ್ಲ. ನಾವು ಮೂವರು ಇವತ್ತು ಇಲ್ಲೇ ಕೂತ್ಕೊಂಡು ಊಟ ಮಾಡೋಣ ಹಾಗೆ ಅಂತ ಹೇಳಿದ. ಹೀಗೆ ಮೂವರು ಕೂತು ಊಟವನ್ನು ಮಾಡ್ತಾ ಇದ್ರು. ಆಗ ಅಲ್ಲಿಗೆ ರೋಜಾ ಬಂದ್ಲು. ಬಂದ ರೋಜಾ ಎಲ್ಲವನ್ನು ನೋಡಿ ಕೋಪಪಟ್ಟು, ನಿಮಗೋಸ್ಕರ ನಾನು ಅಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರೆ ನೀವು ಈ ಮುದುಕರ ಜೊತೆ ಬಂದು ಇಲ್ಲಿ ಊಟ ಮಾಡ್ತಿದ್ದೀರಾ? ಆ ಮಾತನ್ನು ಕೇಳಿ ಕಿರಣಿಗೆ ಕೋಪ ಬಂತು. ನನ್ನ ತಂದೆ ತಾಯಿನ ನೀನು ಏನು ಅಂತ ತಿಳ್ಕೊಂಡಿದ್ದೀಯಾ? ಅವರು ವಯಸ್ಸಾದ ಮುದುಕ ಮುದುಕಿ ಅನ್ಕೊಂಡಿದ್ದೀಯಾ? ನನ್ನ ತಂದೆ ತಾಯಿನ ನೀನು ಈ ಮನೆಗೆ ಕರ್ಕೊಂಬರುವಾಗ ನನಗೆ ಏನೂ ಅರ್ಥ ಆಗ್ಲಿಲ್ಲ. ಆದ್ರೆ ಇವಾಗ ನನಗೆ ಎಲ್ಲ ಅರ್ಥ ಆಯ್ತು. ಅವರಿಂದ ಈ ಮನೆಯಲ್ಲಿ ಇರ್ಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ನೀನು ಮಾತ್ರ ಅಲ್ಲಿ ಎಸಿಯಲ್ಲಿ ಆರಾಮಾಗಿದ್ದೀಯಾ. ಅವನು ಜೋರ್ ಜೋರಾಗಿ ಜಗಳವನ್ನು ಮಾಡ್ತಾ ಇದ್ದ. ಅವನ ಜಗಳವನ್ನು ನೋಡಿ ತಂದೆ ತಾಯಿ ಇಬ್ರು ಕೂಡ ಜಗಳ ಮಾಡ್ಬೇಡ ಅಂತ ಕೇಳ್ಕೊಳ್ತಾ ಇದ್ರು. ರೋಜಾ ಕೂಡ ಅವನ ಮೇಲೆ ತುಂಬಾನೇ ಕೋಪದಿಂದ ಜೋರ್ ಜೋರಾಗಿ ಜಗಳ ಮಾಡ್ತಿದ್ಲು. ನಿನಗೆ ಬುದ್ಧಿ ಬರದಂದ್ರೆ ಹೀಗೆ ಅಲ್ಲ, ನಿನ್ಗೆ ಹೇಗೆ ಬುದ್ಧಿ ಕಲ್ಸ್ಬೇಕು ಅಂತ ನನಗ್ ಗೊತ್ತು ಹಾಗೆ ಅಂತ ರೋಜನ ಮನೆಯೊಳಗೆ ಹಾಕಿ ತಂದೆ ತಾಯಿನ ಕರ್ಕೊಂಡು ಮನೆಯಿಂದ ಈಚೆ ಬಂದ. ರೋಜಾ ಬಾಗಿಲು ತೆಗೀರಿ ಅಂತ ಜೋರ್ ಜೋರಾಗಿ ಕಿರ್ಚ್ಕೊಳ್ತಾ ಇದ್ಲು. ಏನೋ ಏನೋ ನೀನ್ ಮಾಡೋದು, ಆ ಹುಡುಗಿಗೆ ಹೀಗೆ ತೊಂದರೆ ಕೊಟ್ರೆ ಅವಳು ಎಷ್ಟು ಬೇಜಾರ್ ಮಾಡ್ಕೋತಾಳೆ. ಯಾಕಮ್ಮ ಅವಳಿಗೆ ಕಷ್ಟ ಆಗೋದು? ಮನೆಯೊಳಗೆ ಬಾತ್ರೂಮ್ ಇದೆ, ಎಲ್ಲವೂ ಇದೆ, ಅವಳು ಒಳಗೆ ಇರ್ಲಿ. ಕಿರಣ್ನ ಮಾತು ಕೇಳಿ ಅವರಿಬ್ಬರು ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಹೀಗೆ ಕಿರಣ್ ತಂದೆ ತಾಯಿಯನ್ನು ಕರೆದುಕೊಂಡು ಅಲ್ಲಿಂದ ಮನೆಯೊಳಗೆ ಹೊರಟು ಹೋದ. ರೋಜಾ ಅದೇ ಮನೆಯೊಳಗೇನೆ ಇದ್ಲು. ಅಲ್ಲಿ ಬಿಸಿಲು ಜಾಸ್ತಿಯಾಗಿ ಇರುವುದರಿಂದ ಅವಳು ತುಂಬಾನೇ ಕಷ್ಟಪಟ್ಲು. ಹೀಗೆ ತುಂಬಾ ಸಮಯ ಆದ ನಂತರ ರೋಜಾ, ಅಯ್ಯೋ ಇಲ್ಲಿ ನನ್ಗೆ ಇರ್ಲಿಕ್ಕೆ ಆಗ್ತಿಲ್ಲ, ಇವ್ರು ಇಲ್ಲಿ ಹೇಗೆ ಇದ್ರು, ಇಲ್ಲಿ ಕುಡಿಲಿಕ್ಕೆ ನೀರು ಕೂಡ ಇಲ್ಲ. ಹೀಗೆ ಆಚೆ ಈಚೆ ನೋಡ್ತಾ ಇದ್ಲು. ಅಲ್ಲಿ ಮಡಿಕೆಯಲ್ಲಿ ನೀರಿತ್ತು. ಹೋಗಿ ನೀರನ್ನು ತೆಗೆದು ಕುಡಿದ್ಲು. ಆ ನೀರು ಕೂಡ ತುಂಬಾ ಬಿಸಿಯಾಗಿತ್ತು. ಅಯ್ಯೋ ದೇವ್ರೇ, ಈ ಬಿಸಿಲಲ್ಲಿ ಬಿಸಿನೀರ್ನ ಹೇಗಪ್ಪ ಕುಡಿಯೋದು? ಇಷ್ಟು ದಿನ ನಾನು ನನ್ನ ಅತ್ತೆ ಮಾವನನ್ನು ಸರಿಯಾಗಿ ಅರ್ಥನೇ ಮಾಡ್ಕೊಂಡಿಲ್ಲ. ಈ ಮನೆಯಲ್ಲಿ ನನ್ನ ಅತ್ತೆ ಮಾವ ತುಂಬಾನೇ ನರ್ಕನ ಅನುಭವಿಸಿಕೊಂಡು ಬಂದಿದ್ದಾರೆ. ನಾನು ಮಾಡಿದ ತಪ್ಪಿಗೆ ನನ್ನ ಗಂಡ ನನಗೆ ಬಾಗಿಲ್ನ ಯಾವಾಗ ತೆಗಿತಾರೋ ಅದುವರೆಗೂ ನಾನು ಇಲ್ಲೇ ಇರ್ಬೇಕು. ಹೀಗೆ ರೋಜಾ ಸಂಜೆಯಾದ್ರೂ ಕೂಡ ಅಲ್ಲೇ ಇದ್ಲು.
ಹೀಗೆ ಕತ್ತಲು ಕೂಡ ಆಗ್ತಾ ಬಂತು. ಶಾಂತಮ್ಮ ರೋಜಾ ಅಲ್ಲಿ ಇರುವುದನ್ನು ನೋಡಿ ಕಿರಣಿಗೆ ಗೊತ್ತಾಗದೆ ತುಂಬಾ ಬೇಜಾರಿಂದ ಆ ಮನೆಗೆ ಬಂದ್ರು. ರೋಜಾ ಶಾಂತಮ್ಮನನ್ನು ನೋಡಿ ಜೋರಾಗಿ ಅಳ್ಳಿಕ್ಕೆ ಆರಂಭಿಸಿದ್ಲು. ಅಮ್ಮ ರೋಜಾ, ನೀನ್ ಯಾಕಮ್ಮ ಅಳ್ತೀಯಾ? ನೀನು ಅಳ್ಬೇಡ, ಮೊದ್ಲು ಇಲ್ಲಿಂದ ಹೋಗು, ನಾನು ಅವನ ಜೊತೆ ಏನೂ ಹೇಳೋದಿಲ್ಲ. ಆ ಮಾತು ಕೇಳಿ ರೋಜಾ ಇನ್ನಷ್ಟು ಜೋರಾಗಿ ಅಳುತ್ತಾ, ಅತ್ತೆ, ನಾನು ಅಳ್ತಾ ಇರೋದು ಈ ಮನೆಯಲ್ಲಿ ನೀವು ನನ್ನ ಕೂಡಾಕಿದಿಕ್ಕೆ ಅಲ್ಲ. ನೀವು ಈ ಮನೆಯಲ್ಲಿ ಎಷ್ಟೊಂದು ಕಷ್ಟಪಡ್ತಿದ್ರಿ, ನಾನ್ ನಿಮ್ಗೆ ಗೌರವನೇ ಕೊಡದೆ ನಿಮಗೆ ಎಷ್ಟು ತೊಂದರೆ ಕೊಟ್ಬಿಟ್ಟೆ. ಸರಿಯಾದ ಸಮಯಕ್ಕೆ ನಿಮ್ಗೆ ಊಟ ಕೂಡ ಕೊಡ್ಲಿಲ್ಲ. ಈ ಮನೆಯಲ್ಲಿ ನೀವು ಎಷ್ಟೊಂದು ನರಕ ಅನುಭವಿಸ್ತಾ ಇದ್ದೀರಾ ಅಂತ ಸ್ವಲ್ಪ ಹೊತ್ತು ನಾನಿದ್ದಾಗನೇ ನನಗೆ ಚೆನ್ನಾಗಿ ಗೊತ್ತಾಗ್ಬಿಡ್ತು. ನನಗೆ ನಿಮ್ಮಿಬ್ಬರ ಜೊತೆ ಇರಬೇಕು ಅಂತ ತುಂಬಾ ಆಸೆ ಕಣಮ್ಮ, ಆದ್ರೆ ನಿಮ್ಗೆ ತೊಂದರೆ ಕೊಡಬಾರ್ದಲ್ಲ, ಅದಕ್ಕೆ ಇಲ್ಲೇ ಇದ್ದೋಗ್ಬಿಟ್ಟು. ರೋಜಾ ಅವರ ಬಳಿ ಕ್ಷಮೆಯನ್ನು ಕೇಳಿ ಅತ್ತೆಯನ್ನು ತಬ್ಬಿಕೊಂಡ್ಲು. ಅತ್ತೆ, ಇನ್ಮುಂದೆ ಈ ಮನೆಯಲ್ಲಿ ಇರೋದ್ ಬೇಡ, ಕಷ್ಟನೋ ನಷ್ಟನೋ ನಮ್ಮ ಮನೆಗೆ ಹೊರಟೋಗೋಣ. ಇವಾಗ್ಲೇ ನಿಮ್ ಮಗನ್ ಜೊತೆ ಮಾತಾಡ್ತೀನಿ. ಕಿರಣ್ ತನ್ನ ಹೆಂಡತಿಯನ್ನು ನೋಡಿ ತುಂಬಾನೇ ಸಂತೋಷಪಟ್ಟ. ಹೀಗೆ ತನ್ನ ಹೆಂಡತಿ ಮನಸ್ಸು ಬದಲಾಗಿರುವ ಕಾರಣ ಎಲ್ಲರೂ ಅಲ್ಲಿಂದ ಹೊರಟು ಹೋದ್ರು. ಮನೆಗೆ ಹೋಗಿ ನೋಡಿದಾಗ ಅಲ್ಲಿ ರೋಜನ ತಂದೆ ಎಲ್ಲ ಸೌಕರ್ಯವನ್ನು ಮಾಡಿಟ್ಟಿದ್ರು. ಅದನ್ನು ನೋಡಿ ಅವರೆಲ್ಲರೂ ಆಶ್ಚರ್ಯಪಟ್ರು. ರಾಘವಯ್ಯ ಕೂಡ ತುಂಬಾನೇ ಆಶ್ಚರ್ಯಪಟ್ರು. ಆಗ ರೋಜಾ ಅಲ್ಲಿ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ನಾನು ನಿನಗೆ ಬುದ್ಧಿ ಹೇಳ್ಬೇಕು ಅಂತ ಇದ್ದೆ ಕಣಮ್ಮ. ಹೆಣ್ಮಕ್ಳಿಗೆ ಎಷ್ಟೇ ಆಸ್ತಿ ಪಾಸ್ತಿ ಇದ್ರೂ ತನ್ನ ಗಂಡನ ಮನೆಯಲ್ಲಿ ಇರೋದೇ ಹೆಣ್ಣಿಗೆ ಗೌರವ. ನೀನು ಈ ಮನೆಯವರಿಗೆ ಯಾವ ತೊಂದರೆನೂ ಕೊಡಬಾರ್ದು ಅಂತಾನೆ ನಾನು ನಿನಗೋಸ್ಕರ ಈ ಏರ್ಪಾಡನ್ನು ಮಾಡ್ತಾ ಇರೋದು. ನಾನೇ ಅಪ್ಪ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಮೊದಲೇ ನನಗೆ ಈ ವಸ್ತುಗಳೆಲ್ಲ ಬೇಕು ಅಂತ ಹೇಳಿದ್ರೆ ಆವತ್ತೇ ಎಲ್ಲನೂ ಸರಿಯಾಗ್ತಾ ಇತ್ತು. ನಡೆದಿದೇನೋ ನಡೆದೋಯ್ತಮ್ಮ, ಹೀಗೆಲ್ಲ ನಡಿಬೇಕು ಅಂತ ನಿನ್ನ ಹಣೆ ಬರಹದಲ್ಲಿ ಬರ್ದಿದೆ ಅನ್ಸುತ್ತೆ. ಇನ್ ಮುಂದೆ ಆದ್ರೂ ನಿನ್ನ ಅತ್ತೆ ಮಾವನನ್ನು ತುಂಬಾ ಸಂತೋಷದಿಂದ ಚೆನ್ನಾಗಿ ನೋಡ್ಕೊಮ್ಮ. ಆಗ ಶಾಂತಮ್ಮ ಎಲ್ಲರನ್ನು ನೋಡಿ ಹೀಗೆ ಹೇಳಿದ್ರು, ಇದೆಲ್ಲ ನಮ್ಮ ಮನೆಯಲ್ಲಿ ಇರೋದು ನಮಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ ಕಣ್ರಿ. ಆದ್ರೆ ಇದೆಲ್ಲ ಇದ್ರೆ ತಾನೇ ರೋಜಾ ಸಂತೋಷವಾಗಿರ್ತಾಳೆ. ನೀವು ಮತ್ತೆ ಇದನ್ನೆಲ್ಲ ಮನೆಗೆ ತಗೊಂಡೋಗಿ ಯಾರಿಗೂ ತೊಂದರೆ ಕೊಡೋದು ಬೇಡ, ಇದನ್ನೆಲ್ಲ ಬಿಟ್ಬಿಡಿ. ಹೀಗೆ ರೋಜಾಳ ತಂದೆ ತಂದಿರುವ ವಸ್ತುಗಳನ್ನು ಉಪಯೋಗ ಮಾಡುತ್ತಾ ಆ ಬೇಸಿಗೆ ಕಾಲದಲ್ಲಿ ಸಂತೋಷವಾಗಿ ಜೀವನವನ್ನು ಮಾಡಿದ್ರು. ಕೃಷ್ಣಾಪುರ ಎನ್ನುವ ಗ್ರಾಮದಲ್ಲಿ ಶಾಂತಮ್ಮ ಎನ್ನುವ ಮಹಿಳೆ ಇದ್ರು. ಅವರು ಅವರ ಇಬ್ಬರ ಮಕ್ಕಳಿಗೆ ಮದುವೆ ಮಾಡಿದ ನಂತರ ಅವರ ಮಕ್ಕಳು ಅವರವರ ಜೀವನ ನೋಡ್ಕೊಳ್ತಿದ್ರು. ಇಬ್ಬರು ಒಂದೇ ಬೀದಿಯಲ್ಲಿ ಪಕ್ಕ ಪಕ್ಕನೆ ಮನೆಯಲ್ಲಿ ಜೀವನ ಮಾಡ್ತಿದ್ರು. ದೊಡ್ಡ ಸೊಸೆಯಾದ ರೋಜನಿಗೆ ಮನೆಯಲ್ಲೇ ಇದ್ದುಕೊಂಡು ಏನಾದ್ರೂ ಬಿಸ್ನೆಸ್ ಮಾಡ್ಬೇಕು ಎನ್ನುವ ಆಲೋಚನೆ ತುಂಬಾ ದಿನಗಳಿಂದಾನೇ ಇತ್ತು. ವಿಷಯದ ಬಗ್ಗೆ ತನ್ನ ಗಂಡನಾದ ಕಿರಣ್ ಜೊತೆ ಮಾತಾಡ್ತಾನೆ ಇದ್ಲು. ರೀ, ನಾನು ಮನೆಯಲ್ಲೇ ಇದ್ದುಕೊಂಡು ಏನಾದ್ರೂ ಒಂದು ವ್ಯಾಪಾರ ಮಾಡ್ಕೊಂಡಿರ್ಲಾ? ಮನೆಯಲ್ಲಿ ಸುಮ್ಮನೆ ಇರ್ಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲ ರೀ.
ಸರಿ, ಏನ್ ವ್ಯಾಪಾರ ಮಾಡ್ಬೇಕು ಅಂತ ಇದ್ದೀಯಾ? ನಾನು ನಿಂಗೆ ಬೇಕಾದ ಹಣವನ್ನು ಕೊಡ್ತೀನಿ. ನೀನು ಮನೆಯಲ್ಲೇ ಇದ್ಕೊಂಡು ಆ ವ್ಯಾಪಾರವನ್ನು ಮಾಡಿಕೋ. ಮಾತು ಕೇಳಿ ರೋಜಾ ತುಂಬಾನೇ ಸಂತೋಷ ಪಡುತ್ತಾ ನಾನ್ ವೆಜ್ ಪಿಕ್ಕಲ್ಸ್ ಮಾಡಿದ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಆಲೋಚನೆ ಮಾಡಿದ್ಲು. ಆ ಮಾತನ್ನು ಕೇಳಿ ಕಿರಣ್ ಕೂಡ ಒಪ್ಪಿಕೊಂಡು ಸರಿ ಎನ್ನುವ ಹಾಗೆ ಪಿಕಲ್ಸ್ ವ್ಯಾಪಾರ ಮಾಡ್ಲಿಕ್ಕೆ ಬೇಕಾದ ಹಣವನ್ನು ಕೊಟ್ಟ. ರೋಜಾ ಆ ಹಣವನ್ನು ತೆಗೆದುಕೊಂಡು ಅವಳಿಗೆ ಪಿಕಲ್ಸ್ ವ್ಯಾಪಾರ ಮಾಡ್ಲಿಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನು ಮಾರ್ಕೆಟಿಗೆ ಹೋಗಿ ತಗೊಂಡು ಮನೆಗೆ ಬಂದ್ಲು. ಆ ದಿನ ಸಂಜೆ ಅವಳ ಅತ್ತೆ ಬಳಿ ಹೋಗಿ, ಅತ್ತೆ, ನಾನು ನಾನ್ ವೆಜ್ ಪಿಕಲ್ಸ್ ವ್ಯಾಪಾರ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ನೀವೇ ನನಗೆ ಮೊದಲ ಬೋಣಿ ಮಾಡ್ಬೇಕು. ಖಂಡಿತವಾಗಿ ಮಾಡ್ತೀನಮ್ಮ. ನಿನಗೇನಾದ್ರೂ ಸಹಾಯ ಬೇಕಂದ್ರೆ ಕೇಳು, ನನ್ ಕೈಯಲ್ಲಾದ ಸಹಾಯ ಮಾಡ್ತೀನಿ. ಖಂಡಿತ ಅತ್ತೆ, ನೀವಿಲ್ದೆ ಹೇಗೆ ಹೇಳಿ? ಅತ್ತೆ, ನಾನು ಈ ವಿಷಯವನ್ನು ರಮ್ಯನ್ ಜೊತೆ ಕೂಡ ಹೇಳಿ ಬರ್ತೀನತ್ತೆ. ಅದಕ್ಕೆ ಅತ್ತೆ ಕೂಡ ಸರಿ ಅಂತ ಹೇಳಿದ್ರು. ಆವಾಗ ಅವಳು ರಮ್ಯನ ಮನೆಗೆ ಹೋದಾಗ ರಮ್ಯಾ ಅವಳ ಗಂಡನ್ ಜೊತೆ ಏನೋ ಮಾತಾಡ್ತಾ ಇದ್ಲು. ಏನ್ರಿ, ನಿಮ್ಮ ಅಣ್ಣ ಅಕ್ಕನಿಗೆ ಹಣ ಕೊಟ್ಟು ಪಿಕಲ್ಸ್ ವ್ಯಾಪಾರ ಮಾಡ್ಲಿಕ್ಕೆ ಹೇಳಿದಾರಂತೆ. ನೀವು ಕೂಡ ನನಗೆ ಹಣ ಕೊಟ್ರೆ ನಾನು ಕೂಡ ಪಿಕಲ್ಸ್ ವ್ಯಾಪಾರ ಮಾಡ್ತೀನಲ್ವಾ? ನಮ್ಮ ಅತ್ತಿಗೆ ಎಲ್ಲ ಅಡುಗೆನ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದರಿಂದ ಅವರು ಪಿಕಲ್ಸ್ನ ಕೂಡ ತುಂಬಾ ಚೆನ್ನಾಗಿ ಮಾಡ್ಬೋದು. ಆದ್ರೆ ನಿನಗೆ ಅಡಿಗೆನೇ ಸರಿಯಾಗಿ ಮಾಡಕ್ ಗೊತ್ತಿಲ್ಲ. ಆ ಮಾತನ್ನು ಕೇಳಿ ರಮ್ಯನಿಗೆ ತುಂಬಾನೇ ಕೋಪ ಬಂದು, ನೀವು ಯಾವಾಗ್ಲೂ ಹೀಗೇನೆ ನನ್ನ ಕೇವಲವಾಗಿ ನೋಡ್ತೀರಾ. ನನಗಿವಾಗ ವ್ಯಾಪಾರ ಮಾಡ್ಲಿಕ್ಕೆ ನೀವು ಹಣ ಕೊಡ್ತೀರಾ ಇಲ್ವಾ ನನಗೆ ಹೇಳಿ ನೋಡೋಣ. ಸರಿ ಸರಿ ಕೊಡ್ತೀನಿ, ಕೊಡದೆ ಸಾಯ್ತೀನಾ? ಹೀಗೆ ಅವರಿಬ್ಬರು ಮನೆಯೊಳಗೆ ಜಗಳ ಮಾಡ್ತಾ ಇದ್ದಾಗ ರೋಜಾ ಬಾಗಿಲಲ್ಲೇ ನಿಂತು ಅವರ ಜಗಳವನ್ನು ಕೇಳ್ಕೊಳ್ತಾ ಇದ್ಲು. ಅಷ್ಟು ಬೇಗ ಈ ವಿಷಯ ಇವ್ರ ತನಕ ಬಂದ್ಬಿಟ್ಟಿದೆ. ನನ್ ಗಂಡನ್ ಬಾಯಲ್ಲಿ ಯಾವ ವಿಷಯ ಕೂಡ ಇರದೇ ಇಲ್ಲ. ಸರಿ, ಹೇಗೋ ಇಷ್ಟು ದೂರ ಬಂದಿದ್ದೀನಿ, ನಾನ್ ಬಂದ ವಿಷಯನ ಹೇಳ್ಬಿಟ್ಟೋಗ್ತೀನಿ. ಹೇಳದಿದ್ರೆ ಅವ್ರು ತುಂಬಾ ಬೇಜಾರ್ ಮಾಡ್ಕೋಬೋದು ಅಂತ ಹೇಳಿ ರೋಜಾ ಮನೆಯೊಳಗೆ ಹೋದ್ಲು. ರೋಜನ ನೋಡಿದ ತಕ್ಷಣ ರಮ್ಯಾ, ಅಕ್ಕ ಬನ್ನಿ ಅಕ್ಕ, ನಿಮ್ ಬಗ್ಗೆನೇ ಇಷ್ಟೊತ್ತು ಮಾತಾಡ್ತಾ ಇದ್ದೆ. ಆ ರಮ್ಯಾ, ನೀನ್ ಮಾತಾಡಿದೆಲ್ಲ ನಾನು ಕೇಳ್ದೆ. ನೀನು ಕೂಡ ಬಿಸ್ನೆಸ್ ಮಾಡ್ಬೇಕು ಅಂತ ಇದ್ದೀಯಲ್ಲ, ಹಾಗೇನಾದ್ರೂ ಮಾಡೋದಾದ್ರೆ ನನ್ ಜೊತೆ ಸಹಾಯ ಕೇಳು, ನಾನು ಮಾಡ್ತೀನಿ. ನಾನು ಕೂಡ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂತ ಹೇಳಲಿಕ್ಕೇನೆ ಬಂದಿದ್ದು. ನಾಳೆಯಿಂದ ನಾನು ಆ ಕೆಲ್ಸನ ಆರಂಭಿಸ್ತೀನಿ ಅಕ್ಕ. ನಾನ್ ಕೂಡ ನಾಳೆಯಿಂದನೇ ಕೆಲ್ಸನ ಆರಂಭಿಸ್ತೀನಕ್ಕ. ಆ ಮಾತನ್ನು ಕೇಳಿ ರೋಜಾ ತುಂಬಾನೇ ಸಂತೋಷದಿಂದ, ನಾನು ಕೂಡ ನಿನ್ನ ವ್ಯಾಪಾರ 3 ಕಾಯಿ 6 ಹೂವಿನಂತೆ ಬೆಳೀಬೇಕು ಅಂತ ಆಶೀರ್ವಾದ ಮಾಡ್ತೀನಿ. ಧನ್ಯವಾದಗಳಕ್ಕ, ನಾನು ಕೂಡ ಅದನ್ನೇ ಆಶಿಸ್ತೀನಿ. ನೀವು ಕೂಡ 3 ಹೂವು 6 ಕಾಯಿಯಂತೆ ಸಂತೋಷವಾಗಿ ಆರಂಭಿಸಿ ಅಕ್ಕ.
ಆ ನಂತರ ಆ ದಿನ ಸಂಜೆ ರೋಜಾ ಕೂಡ ಮನೆಗೆ ಬಂದ್ಲು. ತನ್ನ ಗಂಡನ್ ಜೊತೆ ರಮ್ಯಾ ಕೂಡ ಬಿಸ್ನೆಸ್ ಮಾಡ್ಲಿಕ್ಕೆ ಆರಂಭಿಸಿದಾಳೆ ಅಂತ ಹೇಳಿದ್ಲು. ಮಾತು ಕೇಳಿ ಅವಳ ಗಂಡ ಕೂಡ ಸಂತೋಷ ಅಂತ ಹೇಳಿದ. ಹೀಗೆ ಆ ದಿನ ಕಳೆಯಿತು. ಆ ದಿನ ರೋಜಾ ಉಪ್ಪಿನಕಾಯಿ ಮಾಡ್ಲಿಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನು ಸಿದ್ಧತೆ ಮಾಡ್ಕೊಂಡು ತನ್ನ ಅತ್ತೆಯ ಸಹಾಯ ಕೇಳಲು ಅತ್ತೆ ಮನೆಗೆ ಬಂದ್ಲು. ರೋಜಾ ಅತ್ತೆ ಜೊತೆ ಮಾತಾಡ್ತಾ ಇರುವಾಗ ರಮ್ಯಾ ಕೂಡ ಅಲ್ಲಿಗೆ ಬಂದ್ಲು. ಅತ್ತೆ, ನನಗೆ ಉಪ್ಪಿನಕಾಯಿ ಮಾಡ್ಲಿಕ್ಕೆ ನೀವು ಸಹಾಯ ಮಾಡ್ತೀರಾ ಅಂತ ನಿಮ್ಮ ಬಳಿ ಬಂದೆ. ರೋಜಾ ಕೂಡ ಅದಕ್ಕೇನೆ ಬಂದಿದ್ದಾಳೆ. ಸರಿ, ನಾನಾಗಾದ್ರೆ ಯಾರ್ ಜೊತೆ ಹೋಗೋದು? ಅತ್ತೆ, ಮೊದ್ಲು ನಾನ್ ತಾನೇ ಬಂದಿದ್ದು, ಹಾಗಾಗಿ ನೀವು ಮೊದ್ಲು ನನ್ ಜೊತೆನೆ ಬರ್ಬೇಕು. ನಾನು ಚಿಕ್ಕವಳಲ್ವತ್ತೆ, ನನಗೆ ವ್ಯಾಪಾರ ಮಾಡ್ಲಿಕ್ಕೆ ಗೊತ್ತಾಗೋದಿಲ್ಲ, ಆದ್ರಿಂದ ನೀವು ನನ್ ಜೊತೆನೆ ಬರ್ಬೇಕತ್ತೆ. ಹಾಗೆ ಹೇಳಿದಾಗ ಅತ್ತೆಯವರಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಹೀಗೆ ಮಾತಾಡ್ತಾ ಮಾತಾಡ್ತಾ ಇಬ್ರು ಕೂಡ ಅತ್ತೆಯ ಕೈಯನ್ನು ಹಿಡ್ಕೊಂಡು ಒಬ್ಬರು ಒಂದ್ ಕಡೆ ಇನ್ನೊಬ್ಬರು ಮತ್ತೊಂದು ಕಡೆ ಎಳೆದಾಡ್ತಿದ್ರು. ನೀವು ನನ್ ಜೊತೆನೆ ಬರ್ಬೇಕು, ಇಲ್ಲ ನೀವು ನಮ್ ಜೊತೆನೆ ಬರ್ಬೇಕು ಹಾಗೆ ಅಂತ ಇಬ್ರು ಜಗಳ ಮಾಡ್ತಾ ಇದ್ದಾಗ ಅದಕ್ಕೆ ಅತ್ತೆ ಜೋರಾಗಿ ಕಿರ್ಚ್ಕೊಂಡ್ರು. ಸಾಕು ನಿಲ್ಸ್ರೆ, ನನಗೆ ಒಂದು ಒಳ್ಳೆ ಆಲೋಚನೆ ಬಂದಿದೆ. ನಾವು ಮೂವರು ಸೇರಿ ಮೊದ್ಲು ಒಬ್ಬರ ಮನೆಗೆ ಹೋಗಿ ಎಲ್ಲ ಕೆಲ್ಸವನ್ನು ಮುಗಿಸಿ ಆ ನಂತರ ಇನ್ನೊಬ್ಬರ ಮನೆಗೆ ಹೋಗೋಣ. ಮೊದ್ಲು ಯಾರ ಮನೆಗೆ ಹೋಗ್ಬೇಕು ಅಂತ ನೀವೇ ತೀರ್ಮಾನ ಮಾಡಿ. ಅತ್ತೆ, ನೀವು ಮೊದ್ಲು ನನ್ ಮನೆಗೆ ಬರ್ಬೇಕು ಹಾಗೆ ಅಂತ ಜೋರಾಗಿ ಹೇಳಿದಾಗ, ಸರಿ ಅತ್ತೆ, ಮೊದ್ಲು ಅವಳ ಮನೆಗೆ ಹೋಗೋಣ, ಅದೇ ತಾನೇ ತುಂಬಾ ಒಳ್ಳೇದು. ಹೀಗೆ ಅವಳ ಮೇಲೆ ಕರುಣೆ ಜಾಸ್ತಿಯಾಗಿ ಸಣ್ಣವಳ ಮನೆಗೆ ಹೋಗಿ ಮೂವರು ಸೇರಿ ಉಪ್ಪಿನಕಾಯಿಯನ್ನು ಮಾಡಲಾರಂಭಿಸಿದ್ರು. ಚಿಕನ್ ಮತ್ತು ಮಟನ್, ಗೋಂಗೂರ ಚಟ್ನಿ, ಹೀಗೆ ಎಲ್ಲ ವಿಧವಾದ ಉಪ್ಪಿನಕಾಯಿಯನ್ನು ಮಾಡಲು ಆರಂಭಿಸಿದ್ರು. ಹೀಗೆ ಸ್ವಲ್ಪ ಸಮಯದಲ್ಲೇ ಉಪ್ಪಿನಕಾಯಿ ಮಾಡುವ ಕೆಲಸ ಎಲ್ಲನೂ ಮುಗೀತು. ಇಲ್ಲಿ ಎಲ್ಲ ಕೆಲ್ಸ ಮುಗೀತಲ್ವಾ, ಇವಾಗ ರೋಜನ ಮನೆಗೆ ಹೋಗೋಣ ಬಾ. ಏ ಇಲ್ಲತ್ತೆ, ನನ್ನಿಂದ ಆಗಲ್ಲ, ನನಗೆ ಸೊಂಟ ಎಲ್ಲ ತುಂಬಾ ನೋವಾಗ್ತಿದೆ, ನನಗಿವಾಗ ತುಂಬಾ ಹೊತ್ತು ಕೂರಕ್ಕಾಗಲ್ಲತ್ತೆ. ಅಯ್ಯೋ, ನನಗೆ ತುಂಬಾ ಸೊಂಟ ನೋವಾಗ್ತಿದೆ, ನನ್ನಿಂದ ಆಗೋದಿಲ್ಲಪ್ಪ, ನಾನ್ ಬರಲ್ಲ. ಆಗ ರೋಜಾ ಅವಳ ಮನಸ್ಸಲ್ಲಿ ತುಂಬಾ ಕೋಪದಿಂದ, ನನಗೆ ಗೊತ್ತು ಕಣೆ ನೀನು ಎಂತವಳು, ನಿನ್ ಬುದ್ಧಿ ಏನು ಅಂತ. ಪರ್ವಾಗಿಲ್ಲ, ಇವಳು ಬರದೇ ಇರುವುದೇ ತುಂಬಾ ಒಳ್ಳೆಯದು ಹಾಗೆ ಅಂತ ರಮ್ಯನ್ ಜೊತೆ ಹೊರಗಡೆ ಮಾತ್ರ. ಸರಿ, ಅದೆಲ್ಲ ಪರವಾಗಿಲ್ಲ ರಮ್ಯಾ, ನೀನು ರೆಸ್ಟ್ ಮಾಡು, ನಾನು ಅತ್ತೆ ಹೋಗಿ ಉಪ್ಪಿನಕಾಯಿ ಮಾಡೋ ಕೆಲ್ಸ ಮಾಡ್ತೀವಿ. ಆ ಮಾತು ಕೇಳಿ ರಮ್ಯಾ ಕೂಡ ತುಂಬಾನೇ ಸಂತೋಷ ಪಡ್ತಾ ಇದ್ಲು. ಹೀಗೆ ರೋಜಾ ಮತ್ತು ಅತ್ತೆ ರೋಜನ ಮನೆಗೆ ಹೋಗಿ ಉಪ್ಪಿನಕಾಯಿ ಮಾಡುವ ಕೆಲಸವನ್ನು ಆರಂಭಿಸಿದ್ರು. ತುಂಬಾ ಸಮಯದ ನಂತರ ಉಪ್ಪಿನಕಾಯಿ ಮಾಡುವ ಕೆಲಸ ಮುಗೀತು. ಅತ್ತೆ, ಮೊದಲನೇ ವ್ಯಾಪಾರ ನಿಮ್ಮ ಕೈಯಾರೇನೆ ಆಗ್ಬೇಕು ಅನ್ಕೊಂಡಿದ್ದೆ, ನೀವೇ ಸ್ವಲ್ಪ ಉಪ್ಪಿನಕಾಯಿ ತಗೊಳ್ಳಿ ಅತ್ತೆ. ಅಯ್ಯೋ, ನಾನು ಹಣ ಕೂಡ ತಂದಿಲ್ಲ ಕಣಮ್ಮ, ನನ್ ಜೊತೆ ಕೇವಲ 10 ರೂಪಾಯಿ ಮಾತ್ರ ಇದೆ, ಹೇಗಮ್ಮ ಉಪ್ಪಿನಕಾಯಿ ತಗೊಳ್ಳೋದು? ಅಯ್ಯೋ ಅತ್ತೆ, ಆ 10 ರೂಪಾಯಿ ಕೊಡಿ ಸಾಕು ಅತ್ತೆ.
ಹಾಗೆ ಅಂತ ಹೇಳಿದಾಗ ಅತ್ತೆಯವರು 10 ರೂಪಾಯಿ ಕೊಟ್ಟು, 10 ರೂಪಾಯಿಯನ್ನು ಕೊಟ್ಟು ಅವರಿಗೆ ಬೇಕಾದ ಉಪ್ಪಿನಕಾಯಿನ ತಗೊಂಡೋದ್ರು. ಹೀಗೆ ರೋಜಾ ಅಂದಿನಿಂದ ಉಪ್ಪಿನಕಾಯಿ ವ್ಯಾಪಾರವನ್ನು ತುಂಬಾ ಚೆನ್ನಾಗಿ ಆರಂಭಿಸಿದ್ಲು. ತುಂಬಾ ಕಡಿಮೆ ಬೆಲೆಗೆ ಉಪ್ಪಿನಕಾಯಿ ವ್ಯಾಪಾರವನ್ನು ಆನ್ಲೈನಲ್ಲಿ ಮಾಡುತ್ತಾ ತುಂಬಾ ಹಣವನ್ನು ಸಂಪಾದನೆ ಮಾಡಿದ್ಲು. ಆ ಕಡೆ ರಮ್ಯಾ ಕೂಡ ಇದೇ ಕೆಲಸವನ್ನು ಮಾಡ್ತಿದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಅಲ್ಲಿ ಅಕ್ಕಪಕ್ಕ ಇರುವವರು ಕೂಡ ಅವರ ಬಳಿ ಉಪ್ಪಿನಕಾಯಿಯನ್ನು ತೆಗೆದುಕೊಳ್ತಾ ಇದ್ರು. ಆದ್ರೆ ಒಂದು ಸಲ ರಮ್ಯನ ಬಳಿ ಉಪ್ಪಿನಕಾಯಿಯನ್ನು ತೆಗೆದುಕೊಂಡವರು ಮತ್ತೆ ರಮ್ಯನ ಬಳಿ ಹೋಗ್ತಾನೇ ಇರ್ಲಿಲ್ಲ. ಯಾಕೆ ಅಂದ್ರೆ ರಮ್ಯನತ್ರ ತುಂಬಾನೇ ಬೆಲೆ, ಹಾಗೇನೆ ರುಚಿ ಕೂಡ ಅಷ್ಟೊಂದ್ ಚೆನ್ನಾಗಿರ್ಲಿಲ್ಲ. ರೋಜನ್ ಜೊತೆ ಉಪ್ಪಿನಕಾಯಿನ ತುಂಬಾ ಜನರು ಬಂದು ಬಂದು ತಗೊಂಡು ಹೋಗ್ತಾ ಇದ್ರು. ಅದು ಮಾತ್ರ ಅಲ್ಲದೆ ರೋಜನ ಬಳಿ ಉಪ್ಪಿನಕಾಯಿಗೆ ಬೆಲೆ ಕೂಡ ತುಂಬಾ ಕಡಿಮೆ ಇತ್ತು. ರಮ್ಯ ವ್ಯಾಪಾರ ದಿನದಿಂದ ದಿನಕ್ಕೆ ಕುಗ್ಗುತ್ತಾ ಹೋಯಿತು. ಕೆಲವು ದಿನಗಳ ನಂತರ ರೋಜಾ ಕೆಲ್ಸಕ್ಕೆ ಅಂತ ಕಾಂತಮ್ಮ ಎನ್ನುವ ಮಹಿಳೆಯನ್ನು ಕೆಲ್ಸಕ್ಕೆ ಕೂಡ ಇಟ್ಕೊಂಡ್ಲು. ಕಾಂತಮ್ಮ ತುಂಬಾ ನಂಬಿಕೆಯಿಂದ ರೋಜನ ಬಳಿ ಕೆಲ್ಸವನ್ನು ಮಾಡ್ತಿದ್ರು. ಹೀಗೆ ಒಂದು ದಿನ ಕಾಂತಮ್ಮ ರೋಜನ ಬಳಿ, ಅಮ್ಮ, ಆ ಉಪ್ಪಿನಕಾಯಿ ವ್ಯಾಪಾರ ಮಾಡುವಂತಹ ಸುಬ್ಬಯ್ಯ ಇದ್ದಾರಲ್ವಾ, ನಿಮ್ಮ ಕೈಯಿಂದ ಕಡಿಮೆ ಬೆಲೆಗೆ ಉಪ್ಪಿನಕಾಯಿನ ತಗೊಂಡೋಗಿ ಪಟ್ನಕ್ಕೆ ತಗೊಂಡೋಗಿ ಅಧಿಕ ಲಾಭಕ್ಕೆ ಮಾರಾಟ ಮಾಡ್ತಿದ್ದಾರೆ. ಒಳ್ಳೇದೇ ಅಲ್ವಾ? ಅವರು ತುಂಬಾ ಹಣವನ್ನು ಸಂಪಾದನೆ ಮಾಡ್ಬೇಕು ಅಂತ ಪಟ್ನಕ್ಕೆ ತಗೊಂಡೋಗಿ ಮಾರಾಟ ಮಾಡ್ತಿದ್ದಾರೆ. ನೀವೇ ಪಟ್ನಕ್ಕೆ ಉಪ್ಪಿನಕಾಯಿನ ಕಳಿಸ್ಬೋದಲ್ವಮ್ಮ? ಇವಾಗ್ಲೇ ಹೇಳ್ದೆ ಅಲ್ವಾ, ಎಲ್ರೂ ಬದುಕ್ಬೇಕು ಅಂತ. ನಮಗೆ ಆನ್ಲೈನಲ್ಲಿ ಚೆನ್ನಾಗಿ ವ್ಯಾಪಾರ ಆಗ್ತಿದೆ, ಎಲ್ಲೋ ಎಲ್ಲಿಂದ ಆರ್ಡರ್ಗಳು ಬರ್ತಾ ಇದೆ, ವ್ಯಾಪಾರ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ, ನಮಗೆ ಇದು ಸಾಕು. ನಿಮ್ ಜೊತೆ ಹೇಳಲಿಕ್ಕೆ ಮರ್ತೋಯ್ತು, ನಿಮ್ಮ ತಂಗಿ ಇದಾರಲ್ವಾ ರಮ್ಯಾ, ಅವರ ವ್ಯಾಪಾರ ಚೆನ್ನಾಗಿ ನಡೀತಾ ಇಲ್ಲಂತೆ. ಹೌದು, ನಾನ್ ಕೂಡ ಹೇಳ್ದೆ ವ್ಯಾಪಾರದಲ್ಲಿ ಬೆಲೆನ ಕಡಿಮೆ ಮಾಡು ಅಂತ. ಕಡಿಮೆ ಮಾಡಿದ್ಲಾ ಇಲ್ವಾ ಅಂತ ಗೊತ್ತಿಲ್ಲ, ಕಡಿಮೆ ಮಾಡ್ಬೇಕಲ್ವಾ? ಅವ್ರ ಜೊತೆ ರೇಟ್ ಮಾತ್ರ ಅಲ್ಲ ಕಣಮ್ಮ, ರುಚಿ ಕೂಡ ಚೆನ್ನಾಗಿಲ್ಲಂತೆ. ಅದಕ್ಕೇನೆ ಒಮ್ಮೆ ಅವ್ರ ಜೊತೆ ತಗೊಂಡವ್ರು ಮತ್ತೆ ಅವ್ರ ಬಳಿ ಹೋಗಿ ಉಪ್ಪಿನಕಾಯಿನ ತಗೊಳ್ತಾನೇ ಇಲ್ಲ. ಆ ಮಾತು ಕೇಳಿ ರೋಜಾ ಏನು ಮಾತನಾಡದೆ ಸುಮ್ನೆ ನಿಂತಿದ್ಲು. ಸ್ವಲ್ಪ ಸಮಯದ ನಂತರ ಕಾಂತಮ್ಮ ಕೆಲಸವನ್ನು ಮುಗಿಸಿಕೊಂಡು ಹೋಗುವಾಗ ರೋಜಾ ಕಾಂತಮ್ಮನನ್ನು ಕರೆದು, ಹೌದು ಕಾಂತಮ್ಮ, ನನಗೆ ಒಂದು ಸಂದೇಹ, ನೀನು ಎಷ್ಟೋ ಟೈಮಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀಯಾ, ಒಂದು ಸಲ ಕೂಡ ಈ ಉಪ್ಪಿನಕಾಯಿನ ತಗೊಂಡೋಗಿಲ್ಲಲ್ಲ, ಯಾಕೆ? ಅವ್ರೆ, ನಿಮಗೆ ನಮ್ಮ ಪರಿಸ್ಥಿತಿ ಗೊತ್ತು ತಾನೆ, ಉಪ್ಪಿನಕಾಯಿನ ತಗೊಂಡ್ರೆ ಆ ಹಣದಲ್ಲಿ ನಾವು ಬೇರೆ ಖರ್ಚಿಗೆ ಉಪಯೋಗ ಮಾಡ್ತೀವಿ, ಅದಕ್ಕೆ ತಗೊಳ್ಳಿಲ್ಲ. ನಾನು ಪ್ರತಿ ಸಲ ನೀವು ತಯಾರು ಮಾಡುವಾಗ ನೋಡ್ತಾ ಇರ್ತೀನಲ್ಲ, ಅದ್ರಲ್ಲೇ ನನ್ನ ಹೊಟ್ಟೆ ತುಂಬಿ ಹೋಗುತ್ತಮ್ಮ. ಇಲ್ಲಿ ನೋಡಿ ಕಾಂತಮ್ಮ, ನಮ್ಮ ಮನೆಯಲ್ಲಿ ನೀವು ಕೂಡ ಒಬ್ರು, ನಿಮಗೆ ಏನ್ ಬೇಕೋ ಅದನ್ನ ಯಾರ್ ಜೊತೆ ಕೇಳದೆ ನೀವಾಗಿಯೇ ತಗೊಂಡೋಗ್ಬೋದು, ಅದಕ್ಕೆ ಹಣ ಕೂಡ ಕೊಡ್ಬೇಕಾಗಿಲ್ಲ, ಸರಿಯಾ? ಕಾಂತಮ್ಮ ಆ ಮಾತು ಕೇಳಿ ಸರಿ ಅಂತ ಹೇಳಿದ್ರು. ಹೀಗೆ ಕಾಂತಮ್ಮ ಹೋಗುವಾಗ ರೋಜಾ ಸ್ವಲ್ಪ ಉಪ್ಪಿನಕಾಯಿಯನ್ನು ಕೊಟ್ಟು ಕಾಂತಮ್ಮನನ್ನು ಕಳ್ಸಿದ್ಲು. ಕಾಂತಮ್ಮ ತುಂಬಾ ಸಂತೋಷದಿಂದ ಉಪ್ಪಿನಕಾಯಿನ ತಗೊಂಡೋಗ್ತಿದ್ರು. ಕಾಂತಮ್ಮ ಹೀಗೆ ಹೋಗ್ತಾ ಇದ್ದಾಗ ಮಾರ್ಗ ಮಧ್ಯದಲ್ಲಿ ರಮ್ಯಾ ಸಿಕ್ಕಿದ್ಲು. ತಮ್ಮ, ರೋಜಕ್ಕನ್ ಮನೆಯಿಂದ ಬರ್ತಾ ಇದ್ದೀರಾ?
ಹೌದಮ್ಮ, ಹಾಗೆ ಅಂತ ಹೇಳಿದ್ಲು. ಸರಿ, ನಿನ್ಗೆ ಒಂದು ಒಳ್ಳೆ ಆಫರ್ ಕೊಡೋಣ ಅಂತ ಬಂದಿದ್ದೀನಿ. ಹೌದಾ, ಏನಮ್ಮ ಅದು? ಏನೂ ಇಲ್ಲ, ನಿನಗೆ ಒಂದು 50,000 ರೂಪಾಯಿನ ಕೊಡ್ತೀನಿ. ಅವಳು ಮಾಡುವ ಉಪ್ಪಿನಕಾಯಲ್ಲಿ ಉಪ್ಪು, ಹುಳಿ, ಖಾರನ ನೀನು ಜಾಸ್ತಿ ಹಾಕ್ಬಿಡು. ಅವಳ ಬಿಸ್ನೆಸ್ಸಿಗೆ ಕೆಟ್ಟ ಹೆಸರು ಬರ್ಬೇಕು, ಸರಿನಾ? ಏನೇ, ನಿನಗೆ ನನ್ನ ನೋಡಿದ್ರೆ ಹೇಗೆ ಕಾಣಿಸ್ತಾ ಇದೆ? ನಂಬಿದವರಿಗೆ ಮೋಸ ಮಾಡುವವಳಾಗೆ ಕಾಣಿಸ್ತಾ ಇದೆಯಾ? ಹಾಗೆ ಅಂತ ರಮ್ಯನ ಮೇಲೆ ಎಗರಾಡಿದ್ರು. ಅವರ ಬೊಬ್ಬೆಯ ಶಬ್ದ ಕೇಳಿ ಸುತ್ತಮುತ್ತ ಇರುವ ಜನರೆಲ್ಲ ಅಲ್ಲಿ ಸೇರೇ ಬಿಟ್ರು. ರೋಜಾ ಕೂಡ ಅಲ್ಲಿಗೆ ಬಂದ್ಲು. ಕಾಂತಮ್ಮ ನಡೆದ ವಿಚಾರವನ್ನು ರೋಜನಿಗೆ ಕೂಡ ಹೇಳಿದ್ರು. ಮಾತು ಕೇಳಿ ರೋಜಾ ತುಂಬಾನೇ ಬೇಜಾರ್ ಮಾಡ್ಕೊಂಡ್ಲು. ಇದು ನಮ್ಮ ಮನೆಯ ಸಮಸ್ಯೆ, ದಯವಿಟ್ಟು ಎಲ್ರೂ ಇಲ್ಲಿಂದ ಹೊರಟೋಗಿ ಹಾಗೆ ಅಂತ ಹೇಳಿದಾಗ ಅಲ್ಲಿದ್ದ ಜನರೆಲ್ಲ ಹೊರಟೋದ್ರು. ರೋಜಾ ರಮ್ಯನ ಮನೆಯೊಳಗೆ ಕರ್ಕೊಂಡೋಗಿ, ನೋಡು ರಮ್ಯಾ, ನಿನಗೆ ಈ ರೀತಿ ಆಲೋಚನೆ ಬರೋದು ಸರಿ ಇಲ್ಲ. ನೋಡು ರಮ್ಯಾ, ನೀನ್ ಮಾಡೋ ಕೆಲ್ಸ ನಿನ್ನ ವ್ಯಾಪಾರ ಚೆನ್ನಾಗಿ ನಡೀತಾ ಇಲ್ಲ ಅಂತ ಇದು ನನ್ಗೆ ಅರ್ಥ ಆಗ್ತಿದೆ. ಒಂದು ಮಾತೇಳ್ತೀನಿ, ಒಂದೇ ಮನೆಯ ಸೊಸೆ ಅಂತ ಅಲ್ಲ, ನಿನ್ನ ಅಕ್ಕನ ಹಾಗೆ ಹೇಳ್ತಾ ಇದ್ದೀನಿ. ನಾವಿಬ್ರು ಒಟ್ಟಿಗೆ ವ್ಯಾಪಾರ ಮಾಡೋಣ, ಬಂದ ಹಣದಲ್ಲೇ ಇಬ್ಬರು ಕೂಡ ಹಂಚ್ಕೊಳ್ಳೋಣ. ನಾನು ನಿನ್ಗೆ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಏನ್ ಹೇಳ್ತೀಯಾ? ಅದು ಕೇಳಿ ರಮ್ಯಾ ತುಂಬಾನೇ ಬೇಜಾರ್ ಮಾಡ್ಕೊಂಡು, ಅಕ್ಕ, ನೀನು ತುಂಬಾ ಒಳ್ಳೆಯವಳು. ನಿನ್ನ ಜಾಗದಲ್ಲಿ ನಾನಿದ್ದಿದ್ರೆ ಹೀಗೆ ಹೇಳ್ತಾ ಇರ್ಲಿಲ್ಲ, ನಿನ್ ಜೊತೆ ಜಗಳ ಮಾಡ್ತಾ ಇದ್ದೆ. ನನಗೆ ಬುದ್ಧಿ ಬಂತಕ್ಕ, ಇನ್ ಮುಂದೆ ನೀವು ಹೇಳಿದ ಹಾಗೇನೆ ಕೇಳ್ಕೊಂಡಿರ್ತೀನಿ. ಹಾಗೆ ಹೇಳಿದಾಗ ಒಂದೇ ಮನೆಯ ಸೊಸೆಯಾದ ಇಬ್ಬರು ಅಕ್ಕ ತಂಗಿಯರು ಜೊತೆ ಸೇರಿ ವ್ಯಾಪಾರ ಮಾಡಿದ್ರು. ಹೀಗೆ ಇಬ್ಬರು ಚೆನ್ನಾಗಿ ವ್ಯಾಪಾರವನ್ನು ಮಾಡುತ್ತಾ ಒಳ್ಳೆ ಹೆಸರನ್ನು ಸಂಪಾದನೆ ಮಾಡಿದ್ರು. ಅದನ್ನು ನೋಡಿ ಅವರ ಗಂಡಂದಿರು ಅತ್ತೆ ಕೂಡ ತುಂಬಾನೇ ಸಂತೋಷಪಟ್ರು.